ಓಕೆ, ಈ ವಿಡಿಯೋದಲ್ಲಿ ನಾವೇನು ಮಾಡೋಣ ಅಂತಂದರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಒಂದು ಮಾಂಟೆಗೋ ಚಮ್ಸಪಡ ಸುಧಾರಣೆ ಕಾಯ್ದೆಯನ್ನು ನಾವು ಈ ಒಂದು ಕ್ಲಾಸಲ್ಲಿ ನೋಡ್ತಾ ಬರೋಣ. ಸೊ ಅದಕ್ಕಿಂತ ಮುಂಚೆ, ಈ ಕಾಯ್ದೆ ಜಾರಿಗೆ ಬರೋಕ್ಕಿಂತ ಮುಂಚೆ ಏನಾಗಿರುತ್ತೆ ಅಂತಂದರೆ ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ ಏನಾಗಿರುತ್ತೆ ಅಂತಂದರೆ ಮೊದಲ ಮಹಾಯುದ್ಧ ಆಗಿರುತ್ತಲ್ಲ. ಸೊ ಈ ಒಂದು ಸಮಯದಲ್ಲಿ ನಾವು ಇನ್ನೂ ಯಾರ ಅಧೀನದಲ್ಲಿದ್ದೇವೆ ಅವಾಗ ಅಂತಂದರೆ ನಾವಿನ್ನೂ ಬ್ರಿಟಿಷರ ಒಂದು ಅಧೀನದಲ್ಲಿದ್ದೆವು. ಸೊ ಇವರ ಒಂದು ನೇತೃತ್ವದಲ್ಲಿ ಏನು ಮಾಡುತ್ತೆ ಅಂತಂದರೆ ಭಾರತೀಯ ಸೈನಿಕರಿಗೆ ಮತ್ತು ಭಾರತೀಯರಿಗೆ ಇವರು ಏನು ಮಾಡ್ತಾರೆ ಅಂತಂದರೆ ಒತ್ತಾಯ ಮಾಡ್ತಾರೆ, ಒಂದನೇ ಮಹಾಯುದ್ಧದಲ್ಲಿ ಬ್ರಿಟಿಷರ ಪರ ಏನು ಮಾಡಬೇಕು ಅಂದರೆ ನೀವು ಭಾಗವಹಿಸ್ಕೊ ಭಾಗ ವಹಿಸಬೇಕು ಅಂಥೇಳಿ ಬ್ರಿಟಿಷರು ಆ ಒಂದು ಸಮಯದಲ್ಲಿ ಒತ್ತಾಯ ಮಾಡ್ತಾರೆ. ಸೊ ಅನಿವಾರ್ಯದ ಕಾರಣ ನಾವು ಏನು ಮಾಡಬೇಕಾಗತ್ತೆ, ಆ ಒಂದು ಒಂದನೇ ಮಹಾಯುದ್ಧದಲ್ಲಿ ಬ್ರಿಟಿಷ್ ಅಂದರೆ ಇಂಗ್ಲೆಂಡ್ನ ಪರ ನಾವೇನು ಮಾಡಬೇಕಾಗತ್ತೆ, ಭಾಗವಹಿಸಬೇಕಾಗತ್ತೆ. ಓಕೆ, ಈ ಸಂದರ್ಭದೊಳಗೆ ಏನಾಗುತ್ತೆ ಅಂದರೆ ಬ್ರಿಟಿಷರ ಒಂದು ಮುಂದಾಳತ್ವ ಏನಿರುತ್ತಲ್ಲ ಈ ಒಂದನೇ ಮಹಾಯುದ್ಧದೊಳಗೆ ಜಯಶಾಲಿ ಆಗುತ್ತೆ. ಸೊ ಜಯಶಾಲಿ ಆದಂಥ ಇಂಗ್ಲೆಂಡ್ ಭಾರತ ಭಾರತೀಯ ಪ್ರಜೆಗಳು ಮತ್ತು ಭಾರತ ದೇಶ ನಮಗೇನಾಗಿದೆ ಅಂತಂದರೆ ಒಂದನೇ ಮಹಾಯುದ್ಧಕ್ಕೆ ಒಂದನೇ ಮಹಾಯುದ್ಧಕ್ಕೆ ಭಾಗವಹಿಸಿ ನಮಗೆ ತುಂಬ ಸಹಾಯ ಮಾಡಿದೆ, ನಮಗೆ ಅವಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಸೊ ಅದು ಆ ಭಾರತ ದೇಶಕ್ಕೆ ನಾವೇನಾಗಿರ್ಬೇಕು, ಋಣಿಯಾಗಿರಬೇಕು ಅಂತೇಳಿ ಏನು ಮಾಡುತ್ತೆ ಅಂತಂದರೆ ಈ ಮಾಂಟೆಗೋ ಜೇಮ್ಸ್ ಮಾಂಟೆಗೋ ಎಂಬವನು ಏನು ಮಾಡ್ತಾನೆ ಅಂತಂದರೆ ಒಂದು ಕೃತಜ್ಞತೆಯ ಸಲ್ಲುವ ಸಲುವಾಗಿ ಬ್ರಿಟನ್ನ ಪ್ರ ಪಾರ್ಲಿಮೆಂಟ್ನಲ್ಲಿ ಏನು ಮಾಡ್ತಾನೆ ಅಂತಂದರೆ ಒಂದು ಘೋಷಣೆಯನ್ನು ಮಾಡ್ತಾನೆ. ಸೊ ಅದಕ್ಕಿಂತ ಮುಂಚೆ ಅಂದರೆ ಹತ್ತೊಂಬತ್ತು ನೂರ ಹದಿನೇಳರಿಂದ ಹದಿನೆಂಟರವರೆಗೆ, ಹತ್ತೊಂಬತ್ತು ನೂರ ಹದಿನೇಳು ನವೆಂಬರ್ ತಿಂಗಳಿಂದ ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ ಏನು ಮಾಡ್ತಾನೆ ಅಂತಂದರೆ ಮಾಂಟೆಗೋ ಭಾರತ ದೇಶದ ಸ್ಥಿತಿಗತಿಯನ್ನು ಏನು ಮಾಡ್ತಾನೆ, ಸರಿಯಾಗಿ ಅಧ್ಯಯನ ಮಾಡ್ತಾನೆ. ಸರಿಯಾಗಿ ಅಧ್ಯಯನ ಮಾಡಿ ಏನು ಮಾಡ್ತಾನೆ ಅಂತಂದರೆ ಒಂದು ಇವ್ರಿಗೆ ಹೆಲ್ಪ್ ಮಾಡೋಣ, ಭಾರತ ದೇಶಕ್ಕೆ ನಾವು ಋಣಿಯಾಗಿರ್ಬೇಕಲ್ಲ, ಸೊ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕಲ್ಲ, ಸೊ ಹಾಗಾಗಿ ಏನು ಮಾಡೋಣ ಆ ದೇಶಕ್ಕಾಗಿ ಅಂತೇಳಿ ಇವನೇನು ಮಾಡ್ತಾನೆ ಅಂತಂದರೆ ಹತ್ತೊಂಬತ್ತು ನೂರ ಹದಿನೇಳರಿಂದ ಹದಿನೆಂಟರವರೆಗೆ ಮಾಂಟೆಗೋ ಭಾರತ ದೇಶದ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡ್ತಾನೆ. ಅಧ್ಯಯನ ಮಾಡಿ ಒಂದು ವರದಿಯನ್ನು ಸ ವರದಿಯನ್ನು ಕೂಡ ಏನೇನು ಮಾಡ್ತಾನೆ ಅಂದರೆ ರೆಡಿ ಮಾಡ್ತಾನೆ. ಸೊ ರೆಡಿ ಮಾಡಿ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಏನು ಮಾಡ್ತಾನೆ ಅಂತಂದರೆ ಅದನ್ನು ಬ್ರಿಟನ್ನಿನ ಒಂದು ಪಾರ್ಲಿಮೆಂಟ್ನಲ್ಲಿ ಅದನ್ನು ಒಪ್ಪಿಗೆ ಪಡೆಯೋಕ್ಕೋಸ್ಕರನೂ ಕೂಡ ಅದನ್ನು ಮಂಡನೆ ಮಾಡ್ತಾನೆ. ಆ ಬ್ರಿಟನ್ನ ಪಾರ್ಲಿಮೆಂಟ್ನಲ್ಲಿ ಒಪ್ಪಿಗೆಯನ್ನು ಕೂಡ ಇವನು ಪಡಿತಾನೆ. ಸೊ ಅದರ ಮೂಲಕ ಏನು ಮಾಡ್ತಾನೆ ಅಂತಂದರೆ ಮಾಂಟೆ ಮಾಂಟೆಗೋ ಮಾಂಟೆಗೋ ಒಂದು ಘೋಷಣೆಯನ್ನು ಮಾಡ್ತಾನೆ. ಏನಪ್ಪ ಆ ಘೋಷಣೆ ಅಂತಂದರೆ, ಆಡಳಿತದ ಬ್ರಿಟಿಷರ ಆಡಳಿತದ ಪ್ರತಿಯೊಂದು ಶಾಖೆಯಲ್ಲಿ ಭಾರತೀಯರನ್ನು ಏನು ಮಾಡೋಣ ಅಂತಂದರೆ ಅಧಿಕವಾಗಿ ನೇಮಕ ಮಾಡಿಕೊಳ್ಳೋದು. ಆಮೇಲೆ ಭಾರತ ದೇಶದಲ್ಲಿ ಒಂದು ಜವಾಬ್ದಾರಿತವಾದ ಸರ್ಕಾರವನ್ನು ಹಂತ ಹಂತವಾಗಿ ಸ್ಥಾಪಿಸುವ ಉದ್ದೇಶದಿಂದ ಕ್ರಮೇಣ ಸ್ವಯಂ ಆಡಳಿತವುಳ್ಳ ಸಂಸ್ಥೆಗಳನ್ನು ಅಭಿವೃದ್ಧಿಪಡಿಸುವುದು ನಮ್ಮ ಒಂದು ಪ್ರಮುಖವಾದಂಥ ಉದ್ದೇಶ ಅಂಥೇಳಿ ಮಾಂಟೆಗೋ ಏನು ಮಾಡ್ತಾನೆ ಅಂತಂದರೆ ಒಂದು ಘೋಷಣೆಯನ್ನು ಭಾರತದ ಪರವಾಗಿ ಏನು ಮಾಡ್ತಾನೆ ಅಂತಂದರೆ ಘೋಷಣೆಯನ್ನು ಘೋಷಿಸ್ತಾನೆ. ಓಕೆ, ಈ ಮೂಲಕ ಏನು ಮಾಡ್ತಾರೆ ಅಂತಂದರೆ ಹತ್ತೊಂಬತ್ತು ನೂರ ಹದಿನೆಂಟರ ಒಳಗೆ ಈ ಒಂದು ಘೋಷಣೆಯನ್ನು ರೆಡಿ ಮಾಡ್ತಾರೆ. ಸೊ ಇದೇ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಹತ್ತೊಂಬತ್ತು ನೂರ ಒಂಬತ್ತರ ಈ ಚೇಮ್ಸ್ಫರ್ಡ್ ಸುಧಾರಣೆ ಇದೇನಿದೆಯಲ್ಲ ಇದು ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾಯ್ದೆಯಲ್ಲಿ, ಸೊ ಇದರಲ್ಲಿರುವಂತಹ ತಪ್ಪುಗಳನ್ನು ಭಾರತ ದೇಶದವರು ಖಂಡಿಸ್ತಾ ಆಮೇಲೆ ನಮಗೆ ಬದಲಾವಣೆ ಬೇಕು ಅಂತೇಳಿ ಏನು ಮಾಡ್ತಾರೆ ಅಂತಂದರೆ ಮುಂದಿನ ಕಾಯ್ದೆಗೋಸ್ಕರ ಬೇಡಿಕೆಯನ್ನು ಬ್ರಿಟಿಷ್ ಸರ್ಕಾರಕ್ಕೆ ಇಡ್ತಾರೆ. ಸೊ ಹಾಗಾಗಿನೇ ಇದೇ ಸಂದರ್ಭದಲ್ಲಿ ಈ ಘೋಷಣೆಯನ್ನು ಮತ್ತು ಈ ಹತ್ತೊಂಬತ್ತು ನೂರ ಒಂಬತ್ತರ ಕಾಯ್ದೆಯ ಒಂದು ತಪ್ಪುಗಳನ್ನು ತಿದ್ದುಪಡಿ ಮಾಡುವ ಸಲುವಾಗಿ ಏನು ಮಾಡ್ತಾರೆ ಅಂತಂದರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಒಂದು ಕಾಯ್ದೆಯನ್ನು ಜಾರಿಗೆ ತೆಗೆದುಕೊಂಡು ಬರ್ತಾರೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಒಂದು ಕಾಯ್ದೆ ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆ ಕಾಯ್ದೆ ಅಂಥೇಳಿ. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಒಂದು ಕಾಯ್ದೆಗೆ ಜಾರಿಗೆ ಬರಲು ಪ್ರಮುಖವಾದಂಥ ಕಾರಣಗಳು ಯಾವುವು ಅಂತ ಹೇಳೋದಾದರೆ, ಮುಸ್ಲಿಮರಿಗೆ ಪ್ರತ್ಯೇಕ ಪ್ರ ಏನು ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಓಕೆ, ಅವರಿಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಇದರಿಂದ ಏನಾಗುತ್ತೆ, ಕೋಮುವಾದ ಉಂಟಾಗುತ್ತೆ ಅಂಥೇಳಿ ಇದನ್ನು ತೆಗೀರಿ ಅಂಥೇಳಿ ಈ ಒಂದು ಪ್ರಮುಖವಾದಂಥ ಕಾರಣ ಏನಾಗುತ್ತೆ ಅಂತಂದರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಒಂದು ಕಾಯ್ದೆಗೆ ಪ್ರಮುಖವಾದಂಥ ಕಾರಣ ಆಗುತ್ತೆ. ಆಮೇಲೆ ಪ್ರಾಂತ್ಯಗಳಿಗೆ ಪ್ರಾಧಾನ್ಯತೆಯನ್ನು ಕೊಡಬೇಕು ನೀವು ಅಂಥೇಳಿ, ಅಂದರೆ ಕೇಂದ್ರದಲ್ಲಿ ಕೇಂದ್ರದ ಮೂಲಕ ಆಡಳಿತ ಮಾಡ್ತಾ ಇದ್ದೀರ, ಪ್ರಾಂತ್ಯಗಳಲ್ಲಿರುವಂಥ ಚಕ್ರವರ್ತಿಗಳು ಮತ್ತು ಗವರ್ನರ್ಗಳಿಗೆ ಪ್ರತ್ಯೇಕವಾದಂಥ ಒಂದು ಪ್ರಾಧಾನ್ಯತೆಯನ್ನು ಕೊಡಬೇಕು ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಈ ಒಂದು ಕಾಯ್ದೆಯ ಮೂಲಕ ಕೇಳ್ಕೊತಾರೆ. ಆಮೇಲೆ ಶಾಸನೀಯ ಅಧಿಕಾರವನ್ನು ವಿಭಾಗ ಮಾಡಿ ಅದನ್ನು ನೀವು ಆಡಳಿತ ಮಾಡಿರಿ ಅಂಥೇಳಿ ಈ ಒಂದು ಕಾಯ್ದೆಯಲ್ಲಿ ಕೇಳ್ತಾರೆ. ಆಮೇಲೆ ವೈಸರಾಯರಿಗೆ ಪ್ರಾಂತ್ಯಗಳ ಗವರ್ನರ್ ಮೇಲೆ ಹೆಚ್ಚಿನ ಒಂದು ಅಧಿಕಾರವನ್ನು ನೀಡಲು ಬಯಸ್ತಾರೆ. ಅಂದರೆ ಪ್ರಾಂತ್ಯಗಳಲ್ಲಿರುವಂಥ ಗವರ್ನರ್ಗಳು ತಮ್ಮ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತೆ ಬೇರೆ ಯಾವೇ ನೀತಿ ನಿಯಮಗಳನ್ನು ಜಾರಿಗೆ ತಂದು ಒಂದು ದುರಾಡಳಿತ ಬೆಳೆಯಬಾರ್ದು ಅಂಥೇಳಿ ಈ ಪ್ರಾಂತ್ಯಗಳ ಮೇಲೆ ಗವರ್ನರ್ಗೆ ಹೆಚ್ಚು ವೈಸರಾಯರಿಗೆ ಹೆಚ್ಚಿನ ಒಂದು ಅಧಿಕಾರ ಕೊಡ್ರಿ ಅಂಥೇಳಿ ಈ ಒಂದು ಕಾಯ್ದೆಯ ಮೂಲಕ ಕೇಳ್ಕೊತಾರೆ. ಓಕೆ, ಇಷ್ಟು ಪ್ರಮುಖವಾದಂಥ ಕಾರಣಗಳು ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಒಂದು ಕಾಯ್ದೆ ಮಾಂಟೆಗೋ ಚೇಮ್ಸ್ಫರ್ಡ್ ಕಾಯ್ದೆ ಜಾರಿಗೆ ಬರಲು ಪ್ರಮುಖವಾದಂಥ ಕಾರಣಗಳಾಗ್ತದೆ. ಸೊ ಹಾಗಿದ್ಮೇಲೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಒಂದು ಕಾಯ್ದೆಯ ಅಂಶಗಳು ಯಾವುವು ಅಂತೇಳಿ ನೋಡೋದಾದರೆ, ನಾನಿಲ್ಲಿ ಮೊದಲೇ ಹೇಳಿದೆ, ಮುಸ್ಲಿಮರಿಗೆ ಪ್ರತ್ಯೇಕ ಪ್ರಾಧಾನ್ಯತೆಯನ್ನು ನೀಡಿದರು. ಆಮೇಲೆ ಪ್ರಾಂತ್ಯಗಳಿಗೆ ಏನು ಮಾಡಬೇಕು, ವಿಶೇಷ ಆದ್ಯತೆಯನ್ನು ಕೊಡಬೇಕು, ಶಾಸನೀಯ ಅಧಿಕಾರವನ್ನು ವಿಭಾಗ ಮಾಡಬೇಕು ಅಂತೇಳಿ ನಾನು ಈ ಕಾರಣಗಳಲ್ಲಿ ಹೇಳಿದೆ. ಸೊ ಅವುಗಳಲ್ಲಿ ಇವುಗಳಲ್ಲಿ ಏನೇನು ಚೇಂಜಸ್ ಮಾಡಿದರು ಅಂತ ನೋಡೋದಾದರೆ, ಒಂದನೇದು ಕೇಂದ್ರದಲ್ಲಿ ಏನು ಮಾಡಿದರು ಅಂತಂದರೆ ದ್ವಿಸದನ ಶಾಸಕಾಂಗವನ್ನು ಜಾರಿಗೆ ತಂದರು. ಶಾಸನ ಅಧಿಕಾರದಲ್ಲಿ ವಿಭಾಗ ಮಾಡಿರಿ ಅಂತೇಳಿ ಏನು ಬೇಡಿಕೆ ಇತ್ತಲ್ಲ, ಸೊ ಅದರ ಪ್ರಕಾರ ಏನು ಮಾಡಿದರು ಅಂತಂದರೆ ಕೇಂದ್ರದಲ್ಲಿ ದ್ವಿಸದನ ಶಾಸಕಾಂಗವನ್ನು ರಚನೆ ಮಾಡ್ತಾರೆ. ಆ ಮೂಲಕ ಒಂದು ಫೆಡ್ರಲ್ ಅಸೆಂಬ್ಲಿ ಅಂತೇಳಿ ಮಾಡ್ತಾರೆ, ಇನ್ನೊಂದು ಕೌನ್ಸಿಲ್ ಆಫ್ ಸ್ಟೇಟ್ ಅಂತೇಳಿ ಮಾಡ್ತಾರೆ. ಫೆಡ್ರಲ್ ಅಸೆಂಬ್ಲಿಯನ್ನು ಕೆಳಮನೆ ಅಂತೇಳಿ ಕರೀತಾರೆ, ಕೌನ್ಸಿಲ್ ಆಫ್ ಸ್ಟೇಟನ್ನು ಮೇಲ್ಮನೆ ಅಂಥೇಳಿ ಕರೀತಾರೆ. ಇವಾಗ ನಾವು ಲೋಕಸಭೆಯನ್ನು ಕೆಳಮನೆ ಅಂತೇಳಿ ಕರಿತೀವಿ, ರಾಜ್ಯಸಭೆಯನ್ನು ಮೇಲ್ಮನೆ ಅಂತೇಳಿ ಏನು ಕರಿತೀವಲ್ಲ, ಸೊ ಇದೇ ಥರ ಏನು ಮಾಡ್ತಾರೆ ಅಂತಂದರೆ ಫೆಡ್ರಲ್ ಅಸೆಂಬ್ಲಿಯನ್ನು ಕೆಳಮನೆ ಅಂತೇಳಿ, ಕೌನ್ಸಿಲ್ ಆಫ್ ಸ್ಟೇಟನ್ನು ಮೇಲ್ಮನೆ ಅಂಥೇಳಿ ನಾವೇನು ಮಾಡ್ತೀವಿ ಅಂತಂದರೆ ದ್ವಿಸದನ ಮಾಡಿ ಆಡಳಿತವನ್ನು ವಿಭಾಗ ಮಾಡ್ತಾರೆ. ಓಕೆ, ಈ ಕೆಳಮನೆಯಲ್ಲಿ ನೂರ ನಲವತ್ತೈದು ಸದಸ್ಯರ ಸಂಖ್ಯೆ ಇರುತ್ತೆ. ಈ ನೂರ ಸಾರಿ ನೂರ ನಲವತ್ತ್ನಾಲ್ಕು ಇರುತ್ತೆ. ನೂರ ನಲವತ್ತ್ನಾಲ್ಕರಲ್ಲಿ ನೂರ ಐದು ಚುನಾಯಿತ ಸದಸ್ಯರು ಇರ್ತಾರೆ, ಆಮೇಲೆ ಮೂವತ್ತೊಂಬತ್ತು ನಾಮಕರಣ ಸದಸ್ಯರು ಇರ್ತಾರೆ. ಓಕೆ, ಇವರ ಅಧಿಕಾರಾವಧಿ ಎಷ್ಟು? ಐದು ವರ್ಷ. ಪ್ರಸ್ತುತ ಕೆಳಮನೆ ಅಂತಂದರೆ ಲೋಕಸಭೆಯ ಅಧಿಕಾರಾವಧಿ ಎಷ್ಟಿದೆ? ಐದು ವರ್ಷ ಇದೆ. ಆವಾಗ ಎಷ್ಟಿತ್ತು ಅಂತಂದರೆ ಮೂರು ವರ್ಷ ಇತ್ತು. ಓಕೆ, ಇನ್ನು ಕೌನ್ಸಿಲ್ ಆಫ್ ಸ್ಟೇಟ್ ಅಂದ್ರೆ ಮೇಲ್ಮನೆ ಅಂತಂದರೆ ಇದರಲ್ಲಿ ಅರವತ್ತು ಜನ ಸದಸ್ಯರಿರ್ತಾರೆ. ಅರವತ್ತರಲ್ಲಿ ಮೂವತ್ತ್ಮೂರು ಚುನಾಯಿತ ಸದಸ್ಯರು, ಇಪ್ಪತ್ತೇಳು ನಾಮಕರಣ ಸದಸ್ಯರು. ಇವರ ಅಧಿಕಾರಾವಧಿ ಐದು ವರ್ಷ. ಪ್ರಸ್ತುತ ಮೇಲ್ಮನೆ ಅಧಿಕಾರಾವಧಿ ಎಷ್ಟಿದೆ ಅಂತಂದರೆ ಆರು ವರ್ಷ. ಅಂದರೆ ರಾಜ್ಯಸಭೆಯ ಅಧಿಕಾರಾವಧಿ ಆರು ವರ್ಷ, ಲೋಕಸಭೆಯ ಅಧಿಕಾರಾವಧಿ ಐದು ವರ್ಷ. ಓಕೆ, ಇದು ಒಂದನೇ ಅವರ ಡಿಮ್ಯಾಂಡ್ ಏನಿರ್ತಲ್ಲ, ಇದು ಏನಾಯಿತು ಅಂತಂದರೆ ಬಗೆಹರಿತು. ಆಮೇಲೆ ಪ್ರಾಂತ್ಯಗಳಿಗೆ ಆದ್ಯತೆಯನ್ನು ಕೊಡ್ರಿ ಅಂತೇಳಿ. ಓಕೆ, ಆ ಮೂಲಕ ಏನು ಮಾಡ್ತಾರೆ, ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ದ್ವಿಸರ್ಕಾರ ಪದ್ಧತಿಯಲ್ಲಿ ಅಂತಂದರೆ ದ್ವಿಸ ಪ್ರಾಂತ್ಯಗಳಲ್ಲಿ ಆಡಳಿತ ಮಾಡುವಂಥ ವಿಷಯಗಳೇನಿರ್ತಾವಲ್ಲ ಅವುಗಳನ್ನು ಡಿವೈಡ್ ಮಾಡ್ತಾರೆ. ಒಂದು ಮೀಸಲಾದ ಅಥವಾ ಮೀಸಲು ವಿಷಯಗಳು ಅಂತೇಳಿ, ಇನ್ನೊಂದು ವರ್ಗಾಯಿಸಲಾದ ವಿಷಯಗಳು ಅಂತೇಳಿ. ಸೊ ಅದನ್ನೇ ಮೀಸಲಾದ ಅಥವಾ ಮೀಸಲು ವಿಷಯಗಳನ್ನು ಕೇಂದ್ರ ಪಟ್ಟಿ ವಿಷಯಗಳು ಅಂತ ಕರೀತಾರೆ, ವರ್ಗಾಯಿಸಲಾದ ವಿಷಯಗಳನ್ನು ರಾಜ್ಯ ಪಟ್ಟಿ ವಿಷಯಗಳು ಅಂಥೇಳಿ ವಿಷಯಗಳ ಆಧಾರದ ಮೇಲೆ ಡಿವೈಡನ್ನು ಮಾಡ್ತಾರೆ. ಓಕೆ, ಕೇಂದ್ರ ಪಟ್ಟಿಯನ್ನು ವೈಸರಾಯ ನಿರ್ವಹಣೆ ಮಾಡ್ತಾನೆ. ಓಕೆ, ಆಮೇಲೆ ರಾಜ್ಯ ಪಟ್ಟಿಯನ್ನು ಮಂತ್ರಿಗಳು ಏನು ಮಾಡ್ತಾರೆ ಅಂತಂದರೆ ನಿರ್ವಹಣೆ ಮಾಡ್ತಾರೆ. ಸೊ ಈ ಕೇಂದ್ರ ಪಟ್ಟಿಯಲ್ಲಿ ಬರುವಂಥ ಯಾವ್ಯಾವ ವಿಷಯಗಳು ಅಂತಂದರೆ ಒಂದು ರಕ್ಷಣೆ, ಆಮೇಲೆ ವಿದೇಶಾಂಗ ನೀತಿಗಳು, ಇವ ಏನು ಮಾಡ್ತವೆ ಅಂತಂದರೆ ಕೇಂದ್ರ ಪಟ್ಟಿಗೆ ಬರ್ತವೆ. ಆಮೇಲೆ ರಾಜ್ಯ ಪಟ್ಟಿಗೆ ಅಂತಂದರೆ ಆರೋಗ್ಯ, ಶಿಕ್ಷಣ, ನೈರ್ಮಲ್ಯ, ಮೂಲಭೂತ ಸೌಲಭ್ಯಗಳು ಅಂತೇಳಿ ಬರ್ತಾರೆ. ಓಕೆ, ಪ್ರಸ್ತುತದಲ್ಲಿ ಏನಿದ್ದಾವೆ ಅಂತಂದರೆ ಮೂರು ವಿಧದ ವಿಷಯವಾರು ಪಟ್ಟಿಗಳಿದ್ದಾವೆ. ಒಂದು ರಾ ಕೇಂದ್ರ ಪಟ್ಟಿ ಇದೆ, ರಾಜ್ಯ ಪಟ್ಟಿ ಇದೆ, ಇನ್ನೊಂದು ಸಮನ್ವಯ ಪಟ್ಟಿ ಇದೆ. ಹೌದಾ? ಇವಾಗ ಪ್ರಸ್ತುತದಲ್ಲಿ ಮೂರು ವಿಷಯವಾರು ಪಟ್ಟಿಗಳಿದ್ದಾವೆ, ಆವಾಗ ಎರಡು ವಿಷಯವಾರು ಪಟ್ಟಿಗಳು ಇದ್ದವು. ಓಕೆ, ಇದು ಒಂದು ಸಮಸ್ಯೆ ಈ ಥರ ಬಗೆಹರಿಯುತ್ತೆ, ಪ್ರಾಂತ್ಯಗಳಿಗೆ ಆದ್ಯತೆಯನ್ನು ಕೊಡುವುದು. ಓಕೆ, ಆಮೇಲೆ ಮುಸ್ಲಿಮರಿಗೆ ಪ್ರತ್ಯೇಕ ಪ್ರಾಧಾನ್ಯತೆ ನೀಡಿರಲ್ಲ, ಅದನ್ನು ತೆಗೆದು ಹಾಕ್ರಿ ಅಂತ ಹೇಳ್ತಾರಲ್ಲ. ಸೊ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ ಇದನ್ನು ತೆಗೆದು ಹಾಕೋದಿಲ್ಲ, ಬದಲಾಗಿ ಏನು ಮಾಡ್ತಾರೆ ಅಂತಂದರೆ ಇನ್ನೂ ಉಳಿದಂಥ ಮುಸ್ಲಿಮರಿಗೆ, ಕ್ರೈಸ್ತರಿಗೆ, ಆಂಗ್ಲೋ ಇಂಡಿಯನ್ರಿಗೆ, ಆಮೇಲೆ ಯುರೋಪಿಯನ್ನರಿಗೆ ಪ್ರತ್ಯೇಕವಾದಂಥ ಚುನಾವಣಾ ಮತಗಟ್ಟೆಗಳನ್ನು ಹಾಕಿ ಅವರನ್ನು ಕೂಡ ಪ್ರತ್ಯೇಕವಾದಂಥ ಏನು ಮಾಡ್ತಾರೆ ಅಂತಂದರೆ ಮತಗಟ್ಟೆಗಳನ್ನು ರಚನೆ ಮಾಡ್ತಾರೆ. ಈ ಮೂಲಕ ಕೋಮುವಾದವನ್ನು ಹೆಚ್ಚು ಮಾಡ್ತಾರೆ, ಕೋಮುವಾದವನ್ನು ಹೆಚ್ಚು ಮಾಡ್ತಾರೆ. ಆಮೇಲೆ ಲಂಡನ್ನಲ್ಲಿ ಏನು ಮಾಡ್ತಾರೆ ಅಂತಂದರೆ ಭಾರತೀಯರನ್ನು ರಕ್ಷಣೆ ಮಾಡುವ ಸಲುವಾಗಿ, ಅಂದರೆ ಲಂಡನ್ನಲ್ಲಿರುವಂತಹ ಭಾರತೀಯರನ್ನು ರಕ್ಷಣೆ ಮಾಡಲು, ಆಮೇಲೆ ಅವರ ಸಮಸ್ಯೆಯನ್ನು ಪರಿಹಾರ ಮಾಡಲು ಸಲುವಾಗಿ ಏನು ಮಾಡ್ತಾರೆ ಅಂತಂದರೆ ಭಾರತದ ಒಂದು ಹೈ ಕಮಿಷನರ್ ಎಂಬ ಕಚೇರಿಯನ್ನು ಸ್ಥಾಪನೆ ಮಾಡ್ತಾರೆ. ಈ ಮೂಲಕ ಆ ದೇಶದಲ್ಲಿ ಇರುವಂಥ ನಮ್ಮ ಭಾರತೀಯರನ್ನು ರಕ್ಷಣೆ ಮಾಡೋದು ಮತ್ತು ಅವರ ಸಮಸ್ಯೆಗಳನ್ನು ಪರಿಹರಿಸುವುದು ಮತ್ತು ವ್ಯಾಪಾರ ವ್ಯಾಪಾರ ಆಮೇಲೆ ಇನ್ನು ಭಾರತೀಯ ವಿದ್ಯಾರ್ಥಿಗಳನ್ನು ಭಾರತೀಯ ವಿದ್ಯಾರ್ಥಿಗಳನ್ನು ರಕ್ಷಣೆ ಮಾಡೋದು ಭಾರತದ ಕಮಿಷನರ್ ಕಚೇರಿಯ ಒಂದು ಪ್ರಮುಖವಾದಂಥ ಕೆಲಸ ಅವಾಗಾಗಿರುತ್ತೆ. ಓಕೆ, ಆಮೇಲೆ ಸ್ವಯಂ ಆಡಳಿತವುಳ್ಳ ಸ್ಥಳೀಯ ಸಂಸ್ಥೆಗಳಿಗೆ ಅಭಿವೃದ್ಧಿ ಮಾಡುವ ಸಲುವಾಗಿ ಏನು ಮಾಡ್ತಾರೆ ಅಂತಂದರೆ ಭರವಸೆಯನ್ನು ಕೊಡ್ತಾರೆ. ಓಕೆ, ಆಮೇಲೆ ಕೇಂದ್ರ ಬಜೆಟ್ನಿಂದ ಪ್ರಾಂತ್ಯ ಬಜೆಟ್ಗಳನ್ನು ಬೇರ್ಪಡಿಸಿ ಅವುಗಳಿಗೆ ಪ್ರಾಂತ್ಯಗಳ ಅಭಿವೃದ್ಧಿಗೆ ಹೆಚ್ಚಿನ ಒಂದು ಪ್ರಾಧಾನ್ಯತೆಯನ್ನು ಈ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಒಂದು ಮಾಂಟೆಗೋ ಚೇಮ್ಸ್ಫರ್ಡ್ ಕಾಯ್ದೆಯ ಪ್ರಮುಖವಾದಂಥ ಅಂಶಗಳಾಗ್ತವೆ. ಇಷ್ಟು ನಿಮ್ಮ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಒಂದು ಮಾಂಟೆಗೋ ಚೇಮ್ಸ್ಫರ್ಡ್ ಕಾಯ್ದೆ. ಓಕೆ, ಇನ್ನು ಮುಂದೆ ಹತ್ತೊಂಬತ್ತು ನೂರ ಮೂವತ್ತೈದರ ಒಂದು ಭಾರತ ಸರ್ಕಾರ ಕಾಯ್ದೆಯನ್ನು ಮುಂದಿನ ವಿಡಿಯೋ ಮುಂದಿನ ವಿಡಿಯೋಲ್ಲಿ ನಾವು ನೋಡ್ತಾ ಬರೋಣ.